ಇಲ್ಲಿ Gandhi Jayanti ಯ ಆಚರಣೆಯ ಸಂದರ್ಭದಲ್ಲಿ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ್ದಾರೆ. ತ್ರಿವರ್ಣ ಧ್ವಜ ಜಾಗದಲ್ಲಿ ಟಿಪ್ಪು ಬಾವುಟ ಹಾರಾಡಿದೆ. ಪ್ರಶ್ನೆ ಮಾಡಿದ್ರೆ ಎಲ್ಲ ಗೊತ್ತಿದ್ರು ಕೂಡ ಏನೂ ಗೊತ್ತಿಲ್ಲದೆ ಇರೋ ಹಾಗೆ ಉಡಾಫೆ ಉತ್ತರ ಕೊಟ್ಟಿದ್ದಾರೆ.
ತಿಳುವಳಿಕಿಲ್ಲ ನಿಮ್ಗೆ ಒಂದೀಟು. ನೀವು ಹಾಕುದ್ನಾಗ ಅದನ್ನ ತೆಗೆದಿದ್ನ ಹಾಕಿದ್ರೆ ಬರೋಬ್ಬರಿ ಇತ್ತದ.
ಟಿಪ್ಪು ಸರ್ಕಲ್ನಲ್ಲಿ ರಾಷ್ಟ್ರಧ್ವಜಕ್ಕೆ ಅವಮಾನ, ಸಂಘಟಕರ ವಿರುದ್ಧ ಸಿಡಿದೆದ್ದ Bajrang Dal. ಇದು ಧಾರವಾಡದ Regal Circle. ಇದನ್ನ Tipu Circle ಅಂತಾನೂ ಕರೆಯುತ್ತಾರೆ. ಈ ಸರ್ಕಲ್ನ ಮಧ್ಯದಲ್ಲಿ ಟಿಪ್ಪು ಹೆಸರಿನಲ್ಲಿ ಒಂದು ಧ್ವಜಸ್ತಂಭ ಇದೆ. ಇಲ್ಲಿ ಟಿಪ್ಪು ಧಾರ್ಮಿಕ ಧ್ವಜ ಹಾರಾಡುತ್ತಲೇ ಇರುತ್ತೆ. ಆದ್ರೆ ಇಂದು ಈ ಟಿಪ್ಪು ಧ್ವಜದ ಕೆಳಗಡೆ ರಾಷ್ಟ್ರಧ್ವಜ ಹಾರಿಸುವ ಮೂಲಕ ಅವಮಾನ ಮಾಡಿದ್ದಾರೆ.
ಯಾರಿಗೆ ಮಹತ್ವ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ ಅಂದ್ರೆ ಏನ್ ಮಾಡೋದು?
ಅವ ಯಾವ ಜಲಾನಿ ಪಲಾನಿ ಹಾಕ್ಯಾಣ ಅಂತ ಹೇಳ್ತಾರ.
ಅದು ಯಾವ್ದು ಯಾವ್ದು ಬೇಕಲ್ರಿ, ಅವ್ರು ತರಿಸ್ಬೇಕಲ್ರಿ.
ಅಲ್ಲ, ಅವ್ ಗೊತ್ತಾಗುದಿಲ್ಲ ಅದನ್ನ ಹಾಕಕ್ಕೆ. ಇದನ್ನ ಹಾಕ್ತಾರ ಮ್ಯಾಗ.
ಇಂದು ಅಬ್ದುಲ್ ಕಲಾಂ ಸಾಂಸ್ಕೃತಿಕ ವೇದಿಕೆಯಿಂದ Gandhi Jayanti ಆಚರಣೆ ಹಮ್ಮಿಕೊಳ್ಳಲಾಗಿತ್ತು. ವೃತ್ತದ ಸುತ್ತ ತ್ರಿವರ್ಣ ಧ್ವಜಗಳನ್ನು ಕಟ್ಟಿದ್ರು. ಆದ್ರೆ ಎಲ್ಲಕ್ಕಿಂತ ಮೇಲ್ಭಾಗದಲ್ಲಿಯೇ ಟಿಪ್ಪು ಧಾರ್ಮಿಕ ಧ್ವಜವನ್ನ ಹಾಗೆಯೇ ಬಿಟ್ಟು ಕೆಳಗಡೆ ಮಾತ್ರ ರಾಷ್ಟ್ರಧ್ವಜ ಹಾರಿಸಿದ್ದಾರೆ. Bajrang Dal ಕಾರ್ಯಕರ್ತರು ಸ್ಥಳೀಯರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕೂಡಲೇ ಟಿಪ್ಪು ಧ್ವಜವನ್ನ ಕೆಳಗಿಳಿಸಿದ್ದಾರೆ.
ಇದು ಇವ್ರು ಇದು ಟಿಪ್ಪು ಸುಲ್ತಾನ್ ಸರ್ಕಲ್ನಾಗ ಮಾಡಿದವ್ರು. ಇವರು ಸರ್ಕಲ್ ವತಿಯಿಂದ ಮಾಡಿದ್ದಾರೆ. ಅದು ಫ್ಲ್ಯಾಗ್ ನಮ್ಮ ಇಂಡಿಯಾ ಫ್ಲ್ಯಾಗ್ ತಳಗೆ ಹಾಕ್ಯಾರ ಅಂದ್ರೆ ಎಷ್ಟು ಬಂದೈತೆ ನೋಡ್ರಿ. ನಮ್ಮ ಕರ್ನಾಟಕ ಸರ್ಕಾರದ ಗೌರ್ಮೆಂಟ್ದ ಪರಿಸ್ಥಿತಿ ಎಷ್ಟು ಬಂದೈತಿ. ಇದನ್ನ ಟೌನ್ ಪೊಲೀಸ್ ಸ್ಟೇಷನ್ದವ್ರು ಸುಮೋಟೋ ಕೇಸ್ ಹಾಕಿ ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತೇಳಿ ಕೇಳ್ಕೊಳ್ತೇವೆ ನಾವು Bajrang Dal ವತಿಯಿಂದ.
ತ್ರಿವರ್ಣ ಧ್ವಜಕ್ಕೆ ಹೇಗೆ ಗೌರವ ಕೊಡಬೇಕು ಅನ್ನೋ ಕನಿಷ್ಠ ಪ್ರಜ್ಞೆಯೂ ಇಲ್ಲದ ಈ ಮೂರ್ಖರಿಗೆ ಏನೇನ್ ಬೇಕು ನೀವೇ ಹೇಳಿ. D V Kamar, Republic Kannada, Dharwad.
ಮಾಡಿದ ಬಳಿಕ ದಸರಾಗೆ ಅಧಿಕೃತ ಚಾಲನೆ ಸಿಗುತ್ತೆ. ಬಳಿಕ ಚಲನಚಿತ್ರೋತ್ಸವ, ಆಹಾರ ಮೇಳ, ಫಲಪುಷ್ಪ ಪ್ರದರ್ಶನ, ದಸರಾ ಕುಸ್ತಿ, ದಸರಾ ಸಿಎಂ ಕಪ್, ಪುಸ್ತಕ ಮೇಳ, ವಸ್ತು ಪ್ರದರ್ಶನ, ವಿದ್ಯುತ್ ದೀಪಾಲಂಕಾರಕ್ಕೆ ಸಿಎಂ ಹಾಗೂ ಸಚಿವರು ಚಾಲನೆ ನೀಡಲಿಕ್ಕಿದ್ದಾರೆ. ಇನ್ನು ಮೈಸೂರು ದಸರಾ ವೀಕ್ಷಣೆಗೆ ಅಕ್ಕಪಕ್ಕದ ಜಿಲ್ಲೆ, ಬೇರೆ ರಾಜ್ಯಗಳಿಂದ ಬರುವ ಪ್ರವಾಸಿಗರಿಗೆ ಸಹಾಯವಾಗುವುದಕ್ಕೆ ಹೆಚ್ಚಿನ ಬಸ್ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ನಾಳೆಯಿಂದ ನಡೆಯುವ ಎಲ್ಲಾ ಕಾರ್ಯಕ್ರಮಗಳಿಗೆ ಸಾರ್ವಜನಿಕರಿಗೆ ಮುಕ್ತ ಅವಕಾಶವನ್ನ ನೀಡಲಾಗಿದೆ. ಕೊನೆಯ ದಿನ ಅರಮನೆ ಆವರಣದಲ್ಲಿ ಜಂಬೂ ಸವಾರಿ ನೋಡೋದಕ್ಕೆ ಪಾಸ್ಗಳನ್ನು ನೀಡಲಾಗುತ್ತೆ. ಇನ್ನು ಹತ್ತು ದಿನಗಳ ಕಾಲ ಸಾಂಸ್ಕೃತಿಕ ನಗರಿ ಝಗಮಗಿಸಲಿದೆ. ಸಚಿನ್ ಜೊತೆ ವಿನೋದ್ ಪಡುವಾರಳ್ಳಿ, republic Kannada, ಮೈಸೂರು.
ವೀಕ್ಷಕರೇ, ಅವರೆಲ್ಲ ದರ್ಶನ್ಗೋಸ್ಕರ ಕೊಲೆ ಆರೋಪವನ್ನ ಮೈ ಮೇಲೆ ಹೊತ್ತಂತವರು, ಪೊರ್ಕಿಗಾಗಿ ಜೈಲು ಪಾಲಾದವರು. ಬೇಲ್ ಸಿಕ್ಕಿದ್ರು ಕೂಡ ಪಾಪ ಬಡಪಾಯಿಗಳಿಗೆ ಬಿಡುಗಡೆಯ ಭಾಗ್ಯ ಸಿಕ್ಕಿರ್ಲಿಲ್ಲ. ಜಾಮೀನು ಸಿಕ್ಕಿದ್ರು ಹತ್ತು ದಿನಗಳಿಂದ ಕಂಬಿ ಎಣಿಸ್ತಾ ಇದ್ದ ಬಡವರ ಮಕ್ಕಳು ಕೊನೆಗೂ ರಿಲೀಸ್ ಆಗಿದ್ದಾರೆ.
ಈ ಮುಖಗಳನ್ನೊಮ್ಮೆ ನೋಡಿ, ಇನ್ನು ಸರಿಯಾಗಿ ಗಡ್ಡ ಮೀಸೆ ಬೆಳೆದಿಲ್ಲ. ಬಾಳಿ ಬದುಕಬೇಕಾದ ಯುವಕರು, ತಂದೆ ತಾಯಿಗೆ ಆಸರೆ ಆಗ್ಬೇಕಾದವರು. ಇಂಥ ಬಡ ಮಕ್ಕಳು ಡಿ ಬಾಸ್ ನಂಬಿ ಜೈಲು ದರ್ಶನ ಮಾಡಿದ್ದಾರೆ. ಮಾಡದ ತಪ್ಪಿಗೆ ಕಂಬಿ ಎಣಿಸಿ ಬಂದಿದ್ದಾರೆ. ಕೊನೆಗೂ ದಾಸನ ದಾಸರು ರಿಲೀಸ್. ಜೈಲಿಂದ ಹೊರಬಂದ ಬಡವರ ಮಕ್ಕಳು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದಾಸ ಬಡವರ ಮಕ್ಕಳನ್ನ ಪೊಲೀಸರಿಗೆ ಸರೆಂಡರ್ ಮಾಡಿಸಿದ್ದ. ಪೊರ್ಕಿಯನ್ನ ನಂಬಿ ಈ ಬಡಪಾಯಿಗಳು ಕಾಕಿ ಮುಂದೆ ನಾವೇ ಕೊಲೆ ಮಾಡಿದ್ದಾಗಿ ಶರಣಾಗಿದ್ರು. ಬೇಲ್ ಸಿಕ್ಕಿದ್ರು ಹತ್ತು ದಿನಗಳಿಂದ ಶ್ಯೂರಿಟಿಗೆ ಹಣವಿಲ್ಲದೆ ಜೈಲಲ್ಲೇ ಕಂಬಿ ಎಣಿಸ್ತಿದ್ರು. ಆದ್ರೆ ಇವತ್ತು ಶ್ಯೂರಿಟಿದಾರರು ಸಿಕ್ಕ ಕಾರಣ ಆರೋಪಿ ಕೇಶವಮೂರ್ತಿ, ಕಾರ್ತಿಕ್, ನಿಖಿಲ್ ನಾಯಕ್ ಜೈಲಿನಿಂದ ರಿಲೀಸ್ ಆಗಿದ್ದಾರೆ. ಈ ಸೋಕಾಲ್ ಡಿ ಬಾಸ್ ಕೇವಲ ಐದು ಲಕ್ಷ ಹಣದ ಆಸೆ ತೋರಿಸಿ ಈ ಮೂವರನ್ನ ಕೊಲೆ ಕೇಸ್ನಲ್ಲಿ ಫಿಟ್ ಮಾಡಿಸಿದ್ನಂತೆ. ಈ ಬಗ್ಗೆ ಕೇಳಿದ್ದಕ್ಕೆ ಯಾವ ಐದು ಲಕ್ಷನೂ ಕೊಟ್ಟಿಲ್ಲ ಸಾರ್ ಅಂತಾನೆ ಕೊಲೆ ಆರೋಪಿ.
ಏನಿಲ್ಲ ಹೇಳಕ್ಕೆ, ಏನು ಏನು ಎಲ್ಲಿ ಏನಿಲ್ಲ ಹೇಳಕ್ಕೆ ಅಂದ್ರೆ ಏನು ಹೇಳಿ ನಾನು? ಯಾರೇ ಸಂಪರ್ಕ ಮಾಡಿಲ್ಲ.
ಇದಿಷ್ಟೇ ಅಲ್ಲ, ಈ ಪೊರ್ಕಿಯನ್ನ ನಂಬಿದ್ದಕ್ಕೆ ಮೂರು ತಿಂಗಳು ನೋವು ಅನುಭವಿಸಿದ್ದೀವಿ, ನಮ್ಮನ್ನ ಬಿಟ್ಬಿಡಿ ಅಂತ ಅಳಲು ತೋಡಿಕೊಂಡ.
ಮೂರು ತಿಂಗಳೇ ಸಾಕು, ಮುಂದೋಗಿದ್ದೀವಿ.
ಸ್ಟೇಟ್ಮೆಂಟ್ ನಮಗೆ ಗೊತ್ತಿಲ್ಲ, ನೀವ್ ಹೇಳಿ.
ಎಲ್ಲರಿಗೂ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ, ಕೋರ್ಟಲ್ಲಿ ನಡೆಯುತ್ತೆ, ಕಾನೂನು ಏನು ಹೇಳ್ತಾರೋ ಅದನ್ನ ಕೇಳ್ಕೊಂಡು ಹೋಗ್ತೀವಿ ಅಷ್ಟೇ ನಾವು.
ಹೀರೋ ಆದವನು ಬಡವರ ಮಕ್ಕಳನ್ನ ಬೆಳೆಸಬೇಕು, ಆದ್ರೆ ದರ್ಶನ್ ಮಾಡಿದ್ದು ಮಾತ್ರ ಬಡವರ ಮಕ್ಕಳನ್ನ ಬಾವಿಗೆ ತಳ್ಳೋ ಮನೆ ಹಾಳು ಕೆಲಸ. ಅವನದ್ದೇ ಭಾಷೆಯಲ್ಲಿ ಹೇಳೋದಾದ್ರೆ ಪಕ್ಕಾ ತಗಡು ಕೆಲಸ. ಜಗದೀಶ್ ಮಾಚ್ಕಟ್ಟ, republic kannada, ತುಮಕೂರು.
ಆ ವ್ಯಕ್ತಿ ದೇವರ ದರ್ಶನಕ್ಕೆ ಅಂತ ಬಂದಿದ್ದ. ದತ್ತಾತ್ರೇಯನ ದರ್ಶನ ಪಡೆದು ಪುನೀತನಾಗಬೇಕಾಗಿತ್ತು. ಆದ್ರೆ ಅಷ್ಟರಲ್ಲಾಗ್ಲೇ ಘೋರ ಕೃತ್ಯವೊಂದು ನಡೆದು ಹೋಗಿದೆ. ಪರಮಾತ್ಮನ ದರ್ಶನಕ್ಕೆ ಅಂತ ಬಂದವನ ರುಂಡವೇ ಬೇರ್ಪಟ್ಟಿದೆ. ವೀಕ್ಷಕರೇ, ಅವರೆಲ್ಲ ದರ್ಶನ್ಗೋಸ್ಕರ ಕೊಲೆ ಆರೋಪವನ್ನ ಮೈ ಮೇಲೆ ಹೊತ್ತಂತವರು, ಪೊರ್ಕಿಗಾಗಿ ಜೈಲು ಪಾಲಾದವರು. ಬೇಲ್ ಸಿಕ್ಕಿದ್ರು ಕೂಡ ಪಾಪ ಬಡಪಾಯಿಗಳಿಗೆ ಬಿಡುಗಡೆಯ ಭಾಗ್ಯ ಸಿಕ್ಕಿರ್ಲಿಲ್ಲ. ಜಾಮೀನು ಸಿಕ್ಕಿದ್ರು ಹತ್ತು ದಿನಗಳಿಂದ ಕಂಬಿ ಎಣಿಸ್ತಾ ಇದ್ದ ಬಡವರ ಮಕ್ಕಳು ಕೊನೆಗೂ ರಿಲೀಸ್ ಆಗಿದ್ದಾರೆ.
ಈ ಮುಖಗಳನ್ನೊಮ್ಮೆ ನೋಡಿ, ಇನ್ನು ಸರಿಯಾಗಿ ಗಡ್ಡ ಮೀಸೆ ಬೆಳೆದಿಲ್ಲ. ಬಾಳಿ ಬದುಕಬೇಕಾದ ಯುವಕರು, ತಂದೆ ತಾಯಿಗೆ ಆಸರೆ ಆಗ್ಬೇಕಾದವರು. ಇಂಥ ಬಡ ಮಕ್ಕಳು ಡಿ ಬಾಸ್ ನಂಬಿ ಜೈಲು ದರ್ಶನ ಮಾಡಿದ್ದಾರೆ. ಮಾಡದ ತಪ್ಪಿಗೆ ಕಂಬಿ ಎಣಿಸಿ ಬಂದಿದ್ದಾರೆ. ಕೊನೆಗೂ ದಾಸನ ದಾಸರು ರಿಲೀಸ್. ಜೈಲಿಂದ ಹೊರಬಂದ ಬಡವರ ಮಕ್ಕಳು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದಾಸ ಬಡವರ ಮಕ್ಕಳನ್ನ ಪೊಲೀಸರಿಗೆ ಸರೆಂಡರ್ ಮಾಡಿಸಿದ್ದ. ಪೊರ್ಕಿಯನ್ನ ನಂಬಿ ಈ ಬಡಪಾಯಿಗಳು ಕಾಕಿ ಮುಂದೆ ನಾವೇ ಕೊಲೆ ಮಾಡಿದ್ದಾಗಿ ಶರಣಾಗಿದ್ರು. ಬೇಲ್ ಸಿಕ್ಕಿದ್ರು ಹತ್ತು ದಿನಗಳಿಂದ ಶ್ಯೂರಿಟಿಗೆ ಹಣವಿಲ್ಲದೆ ಜೈಲಲ್ಲೇ ಕಂಬಿ ಎಣಿಸ್ತಿದ್ರು. ಆದ್ರೆ ಇವತ್ತು ಶ್ಯೂರಿಟಿದಾರರು ಸಿಕ್ಕ ಕಾರಣ ಆರೋಪಿ ಕೇಶವಮೂರ್ತಿ, ಕಾರ್ತಿಕ್, ನಿಖಿಲ್ ನಾಯಕ್ ಜೈಲಿನಿಂದ ರಿಲೀಸ್ ಆಗಿದ್ದಾರೆ. ಈ ಸೋಕಾಲ್ ಡಿ ಬಾಸ್ ಕೇವಲ ಐದು ಲಕ್ಷ ಹಣದ ಆಸೆ ತೋರಿಸಿ ಈ ಮೂವರನ್ನ ಕೊಲೆ ಕೇಸ್ನಲ್ಲಿ ಫಿಟ್ ಮಾಡಿಸಿದ್ನಂತೆ. ಈ ಬಗ್ಗೆ ಕೇಳಿದ್ದಕ್ಕೆ ಯಾವ ಐದು ಲಕ್ಷನೂ ಕೊಟ್ಟಿಲ್ಲ ಸಾರ್ ಅಂತಾನೆ ಕೊಲೆ ಆರೋಪಿ.
ಏನಿಲ್ಲ ಹೇಳಕ್ಕೆ, ಏನು ಏನು ಎಲ್ಲಿ ಏನಿಲ್ಲ ಹೇಳಕ್ಕೆ ಅಂದ್ರೆ ಏನು ಹೇಳಿ ನಾನು? ಯಾರೇ ಸಂಪರ್ಕ ಮಾಡಿಲ್ಲ.
ಇದಿಷ್ಟೇ ಅಲ್ಲ, ಈ ಪೊರ್ಕಿಯನ್ನ ನಂಬಿದ್ದಕ್ಕೆ ಮೂರು ತಿಂಗಳು ನೋವು ಅನುಭವಿಸಿದ್ದೀವಿ, ನಮ್ಮನ್ನ ಬಿಟ್ಬಿಡಿ ಅಂತ ಅಳಲು ತೋಡಿಕೊಂಡ.
ಮೂರು ತಿಂಗಳೇ ಸಾಕು, ಮುಂದೋಗಿದ್ದೀವಿ.
ಅಣ್ಣ.
ಸ್ಟೇಟ್ಮೆಂಟ್ ನಮಗೆ ಗೊತ್ತಿಲ್ಲ, ನೀವ್ ಹೇಳಿ. ಎಲ್ಲರಿಗೂ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ, ಕೋರ್ಟಲ್ಲಿ ನಡೆಯುತ್ತೆ, ಕಾನೂನು ಏನು ಹೇಳ್ತಾರೋ ಅದನ್ನ ಕೇಳ್ಕೊಂಡು ಹೋಗ್ತೀವಿ ಅಷ್ಟೇ ನಾವು.
ಹೀರೋ ಆದವನು ಬಡವರ ಮಕ್ಕಳನ್ನ ಬೆಳೆಸ್ಬೇಕು, ಆದ್ರೆ ದರ್ಶನ್ ಮಾಡಿದ್ದು ಮಾತ್ರ ಬಡವರ ಮಕ್ಕಳನ್ನ ಬಾವಿಗೆ ತಳ್ಳೋ ಮನೆ ಹಾಳು ಕೆಲಸ. ಅವನದ್ದೇ ಭಾಷೆಯಲ್ಲಿ ಹೇಳೋದಾದ್ರೆ ಪಕ್ಕಾ ತಗಡು ಕೆಲಸ. ಜಗದೀಶ್ ಮಾಚ್ಕಟ್ಟ, republic kannada, ತುಮಕೂರು.
ಆ ವ್ಯಕ್ತಿ ದೇವರ ದರ್ಶನಕ್ಕೆ ಅಂತ ಬಂದಿದ್ದ. ದತ್ತಾತ್ರೇಯನ ದರ್ಶನ ಪಡೆದು ಪುನೀತನಾಗಬೇಕಾಗಿತ್ತು. ಆದ್ರೆ ಅಷ್ಟರಲ್ಲಾಗ್ಲೇ ಘೋರ ಕೃತ್ಯವೊಂದು ನಡೆದು ಹೋಗಿದೆ. ಪರಮಾತ್ಮನ ದರ್ಶನಕ್ಕೆ ಅಂತ ಬಂದವನ ರುಂಡವೇ ಬೇರ್ಪಟ್ಟಿದೆ. ನಾಡಹಬ್ಬಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ದಸರಾಗೆ ನಾಳೆ ಅದ್ದೂರಿ ಚಾಲನೆ ಸಿಗಲಿದೆ. ಹಾಗಾದ್ರೆ ನಾಳೆಯ ದಸರಾ ಉತ್ಸವ ಹೆಂಗಿರತ್ತೆ? ನೀವು ಕೂಡ ನಮ್ಮ ನಾಡ ಹಬ್ಬವನ್ನ ನೋಡ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ಈ ರಿಪೋರ್ಟ್ ನೋಡಿ.
ಮೈಸೂರು ದಸರಾ ಧಾರ್ಮಿಕ ಪೂಜೆ, ಝಗಮಗಿಸೋ ಅರಮನೆ, ಖಾಸಗಿ ದರ್ಬಾರ್, ಜಂಬೂ ಸವಾರಿ. ಅಬ್ಬಬ್ಬಾ, ದಸರಾನ ಕಣ್ತುಂಬ್ಕೊಳ್ಳೋಕೆ ನಿಜಕ್ಕೂ ಎರಡು ಕಣ್ಣು ಸಾಲದು. ನಾಡಹಬ್ಬ ದಸರಾಗೆ ಕೌಂಟ್ ಡೌನ್ ಶುರು. ನಾಳೆ ದಸರಾ ಉತ್ಸವಕ್ಕೆ ಅದ್ದೂರಿ ಚಾಲನೆ.
ನಾಳೆ ವಿಶ್ವವಿಖ್ಯಾತ ಮೈಸೂರು ದಸರಾಗೆ ಅದ್ದೂರಿ ಚಾಲನೆ ಸಿಗಲಿದೆ. ಚಾಮುಂಡಿ ಬೆಟ್ಟದಲ್ಲಿ ಸರ್ಕಾರದಿಂದ ಅಧಿಕೃತವಾಗಿ ದಸರಾ ಮಹೋತ್ಸವಕ್ಕೆ ಚಾಲನೆ ನೀಡಲಾಗುತ್ತೆ. ಈ ಬಾರಿಯ ದಸರಾನ ಸಾಹಿತಿ ಹಂಪ ನಾಗರಾಜಯ್ಯ ಉದ್ಘಾಟಿಸಲಿಕ್ಕಿದ್ದಾರೆ.
ನವರಾತ್ರಿ ಹಬ್ಬದ ಶುಭಾಶಯಗಳು. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಿಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ನವರಾತ್ರಿ ಅಂತಕ್ಕಂಥದ್ದು ಭಾಳ ವಿಶೇಷವಾದ ಒಂದು ಸಂಗತಿ. ಅದು ನಾಡಿನ ದೇವತೆ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಆಗೋದು ಇತಿಹಾಸ ಪ್ರಸಿದ್ಧವಾಗಿರೋದು ಬಂದಿರತಕ್ಕಂಥದ್ದು. ಈ ಸಂದರ್ಭದಲ್ಲಿ ಎಂದಿನಂತೆ ಮಾನ್ಯ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ ಹಾಗೂ ವಿಶೇಷವಾಗಿ ಹಂಸವಾಹಿನಿ ಅಲಂಕಾರ ಆಗಿದ್ದು ನಾಳಿನ ಪೂಜೆ ಆರಂಭ ಆಗಿರ್ತಕ್ಕಂಥದ್ದು. ನವರಾತ್ರಿ ಅಂತಕ್ಕಂಥದ್ದು ನಾಲ್ಕು ನವರಾತ್ರಿ ಇರ್ತಕ್ಕಂಥದ್ದು. ಚೈತ್ರ ಮಾಸದಲ್ಲಿ ಬರ್ತಕ್ಕಂಥ ವಸಂತ ನವರಾತ್ರಿ ಹಾಗೂ ಆಷಾಢ ಮಾಸದಲ್ಲಿ ಬರ್ತಕ್ಕಂಥದ್ದು ಗ್ರೀಷ್ಮ ನವರಾತ್ರಿ, ಶರತ್ಕಾಲ ಆಯಾಮ ಪೂಜೆ ಹೇಳ್ತಾನೆ, ಶರತ್ಕಾಲದಲ್ಲಿ ಬಂದ ಶರದ್ ನವರಾತ್ರಿ ಹಾಗೂ ಮಾಘ ಮಾಸದಲ್ಲಿ ಬರ್ತಕ್ಕಂಥದ್ದು ಮಾಘ ನವರಾತ್ರಿ ಅಂತ ಹೇಳಿದಾನೆ.
ನಾಳೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ತಾಯಿ ಚಾಮುಂಡೇಶ್ವರಿಗೆ ವಿವಿಧ ಅಭಿಷೇಕಗಳನ್ನು ಮಾಡಿ ಪೂಜೆ ಮಾಡಲಾಗುತ್ತೆ. ಒಂಬತ್ತು ಹದಿನೈದರಿಂದ ಒಂಬತ್ತು ನಲವತ್ತೈದರಲ್ಲಿ ಸಲ್ಲುವ ಶುಭ ಲಗ್ನದಲ್ಲಿ ಬೆಳ್ಳಿ ರಥದಲ್ಲಿ ಕೂತಿರುವ ನಾಡದೇವತೆ ಚಾಮುಂಡೇಶ್ವರಿ ತಾಯಿಯ ಉತ್ಸವ ಮೂರ್ತಿಗೆ ಪುಷ್ಪಾರ್ಚನೆಯನ್ನ ಮಾಡಲಾಗುತ್ತೆ.
ಖಂಡಿತ ನಾವೆಲ್ಲ ಜಿಲ್ಲಾಡಳಿತ ಆಗಿರ್ಬೋದು, ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲೂ ಉಸ್ತುವಾರಿ ಸಚಿವರ ಒಂದು ಮಾರ್ಗದರ್ಶನದಲ್ಲಿ ಎಲ್ಲ ಸಕಲ ಸಿದ್ಧತೆ ಮಾಡ್ಕೊಂಡಿದ್ದೇವೆ. ಈ ಬಾರಿ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಬಟ್ ಅರ್ಥಪೂರ್ಣವಾಗಿ ದಸರಾವನ್ನು ಆಚರಿಸ್ತೇವೆ. ಈ ದಸರಾ ಕಾರ್ಯಕ್ರಮ ನಾಡ ಹಬ್ಬದಲ್ಲಿ ತಾವೆಲ್ಲರೂ ಬಂದು ಪಾಲ್ಗೊಳ್ಳಬೇಕಾಗಿ ಈ ಮುಖಾಂತರ ಜಿಲ್ಲಾಡಳಿತ ಪರವಾಗಿ ತಮ್ಮೆಲ್ಲರಿಗೂ ಸಹ ಆಹ್ವಾನಿಸುತ್ತೇನೆ.
ಚಾಮುಂಡಿ ತಾಯಿಗೆ ಸಾಹಿತಿ ಹಂಪ ನಾಗರಾಜಯ್ಯ ಪುಷ್ಪಾರ್ಚನೆ ಮಾಡಿದ ಬಳಿಕ ದಸರಾಗೆ ಅಧಿಕೃತ ಚಾಲನೆ ಸಿಗುತ್ತೆ. ಬಳಿಕ ಚಲನಚಿತ್ರೋತ್ಸವ, ಆಹಾರ ಮೇಳ, ಫಲಪುಷ್ಪ ಪ್ರದರ್ಶನ, ದಸರಾ ಕುಸ್ತಿ, ದಸರಾ ಸಿಎಂ ಕಪ್, ಪುಸ್ತಕ ಮೇಳ, ವಸ್ತು ಪ್ರದರ್ಶನ, ವಿದ್ಯುತ್ ದೀಪಾಲಂಕಾರಕ್ಕೆ ಸಿಎಂ ಹಾಗೂ ಸಚಿವರು ಚಾಲನೆ ನೀಡಲಿಕ್ಕಿದ್ದಾರೆ. ಇನ್ನು ಮೈಸೂರು ದಸರಾ ವೀಕ್ಷಣೆಗೆ ಅಕ್ಕಪಕ್ಕದ ಜಿಲ್ಲೆ, ಬೇರೆ ರಾಜ್ಯಗಳಿಂದ ಬರುವ ಪ್ರವಾಸಿಗರಿಗೆ ಸಹಾಯವಾಗುವುದಕ್ಕೆ ಹೆಚ್ಚಿನ ಬಸ್ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ನಾಳೆಯಿಂದ ನಡೆಯುವ ಎಲ್ಲಾ ಕಾರ್ಯಕ್ರಮಗಳಿಗೆ ಸಾರ್ವಜನಿಕರಿಗೆ ಮುಕ್ತ ಅವಕಾಶವನ್ನ ನೀಡಲಾಗಿದೆ. ಕೊನೆಯ ದಿನ ಅರಮನೆ ಆವರಣದಲ್ಲಿ ಜಂಬೂ ಸವಾರಿ ನೋಡೋದಕ್ಕೆ ಪಾಸ್ಗಳನ್ನು ನೀಡಲಾಗುತ್ತೆ. ಇನ್ನು ಹತ್ತು ದಿನಗಳ ಕಾಲ ಸಾಂಸ್ಕೃತಿಕ ನಗರಿ ಝಗಮಗಿಸಲಿದೆ. ಸಚಿನ್ ಜೊತೆ ವಿನೋದ್ ಪಡುವಾರಳ್ಳಿ, republic Kannada, ಮೈಸೂರು.